ನಾನು ಮುಖ್ಯಮಂತ್ರಿ ಆದ ತಕ್ಷಣನೇ ಪ್ರವಾಹ ಬಂತು, ಎಲ್ಲ ಕಡೆ ಬೆಳೆ ನುಕ್ಸಾನ ಆಯ್ತು. ಆವಾಗ ಬೆಳಗಾವಿ ವಿಧಾನಸಭೆ ಅಧಿವೇಶನ ನಡೆದಿತ್ತು. ಈಗಿನ ಮುಖ್ಯಮಂತ್ರಿಗಳು ಅವಾಗ ವಿರೋಧ ಪಕ್ಷದ ನಾಯಕರು ಟೇಬಲ್ ಗುದ್ದಿ ಗುದ್ದಿ ಕೇಳ್ತಿದ್ರು, ಯಾವಾಗ ಕೊಡ್ತೀರಿ ಪರಿಹಾರ, ಇವತ್ತೇ ಕೊಡ್ಬೇಕು, ಈಗ ಕೊಡ್ಬೇಕು, ಯಾವಾಗ ಕೊಡ್ತೀರಿ, ಎಷ್ಟು ಕೊಡ್ತೀರಿ ಅಂತ ಗುದ್ದಿ ಗುದ್ದಿ ಕೇಳ್ತಿದ್ರು. ತಪ್ಪೇನಿಲ್ಲ, ವಿರೋಧ ಪಕ್ಷದ ಕೆಲಸ, ಅದಕ್ಕೆ ನನ್ನ ಆಕ್ಷೇಪಣೆ ಇಲ್ಲ. ನಾ ಮುಖ್ಯಮಂತ್ರಿಯಾಗಿ ಹೇಳಿದೆ, ಬಹಳ ತ್ರಾಸ ತಗೋಬೇಡ, ಕೊಡೋಣ, ಇಲ್ಲಿದ್ದೀನಿ, ರೈತರ ಪರವಾಗಿ ಇದ್ದೀನಿ. ನಾನು ಕೇಂದ್ರ ಸರ್ಕಾರ ಏನು ಪರಿಹಾರ ಕೊಟ್ಟಿದೆ ಅದ್ರ ಎರಡು ಪಟ್ಟನ್ನ ರೈತರಿಗೆ ಕೊಟ್ಟೆ. ಒಣ ಬೇಸಾಯಕ್ಕೆ ಆರ್ ಸಾವಿರದ ಮುನ್ನೂರು ಕೊಡ್ತಿದ್ರು ಒಂದು ಎಕರೆಗೆ, ನಾನು ಹದಿಮೂರು ಸಾವಿರದ ಆರ್ನೂರು ಕೊಟ್ಟೆ. ನೀರಾವರಿಗೆ ಹನ್ನೆರಡುವರೆ ಸಾವಿರ ಕೊಡ್ತಿದ್ರು, ಇಪ್ಪತ್ತೈದು ಸಾವಿರ ಕೊಟ್ಟೆ. ತೋಟ ಪಟ್ಟೆಗಳಿಗೆ ಇಪ್ಪತ್ತೆಂಟು ಸಾವಿರ ಹದಿನೆಂಟು ಸಾವಿರ ಕೊಡ್ತಿದ್ರು, ಇಪ್ಪತ್ತೆಂಟು ಸಾವಿರ ಕೊಟ್ಟೆ. ಕೇಂದ್ರ ಕಡೆ ಬೊಟ್ಟು ಮಾಡಿ ತೋರಿಸ್ಲಿಲ್ಲ. ರೈತರನ್ನು ಉಳಿಸ್ಬೇಕನ್ನಂತ ಮನಸ್ಸಿದ್ರೆ ಆ ಶಕ್ತಿ ರಾಜ್ಯ ಸರ್ಕಾರಕ್ಕೂ ಕೊಟ್ಟಿದ್ದಾನೆ. ಕೇಂದ್ರ ಸರ್ಕಾರ ತನ್ನ ಹೊಣೆಗಾರಿಕೆಯನ್ನು ಮಾಡಬೇಕು, ಅದ್ರಲ್ಲಿ ಎರಡೇ ಮಾತಿಲ್ಲ. ಆದ್ರೆ ತುರ್ತಾಗಿ ಈಗ ಸದ್ಯಕ್ಕೆ ಮಾಲ್ ಬರ್ತಾ ಇದೆ ಮಾರುಕಟ್ಟೆಯಲ್ಲಿ, ಮೆಕ್ಕೆಜೋಳ ಬೆಳೆದಂತ ಮಾಲ್ ಈಗ ಬರ್ತಾ ಇದೆ. ಬರೋಕ್ಕಿಂತ ಮುಂಚೆನೆ ಸುಮಾರು ಒಂದು ಸಾವಿರದ ಎರಡ್ನೂರು ರೂಪಾಯಿ ಕುಸ್ತು ಹೋಗಿದೆ. ಎರಡು ಸಾವಿರ ಮೇಲೆ ಬರುತ್ತೆ ಅಂತೇಳಿ ನಮ್ಮ ರೈತ ಗೋವಿನ ಜೋಳಕ್ಕೆ ಎಲ್ಲಾ ದುಡ್ಡನ್ನು ಹಾಕಿದ್ದಾನೆ, ಎಲ್ಲಾ ದುಡ್ಡನ್ನು ಹಾಕಿದ್ದಾನೆ. ಆದ್ರೆ ಈಗ ಒಮ್ಮಕ್ಳೆ ಹದಿನಾಲ್ಕು ನೂರು ಹದಿನೈದು ನೂರು ಬಂತಂದ್ರೆ ಅವ್ನಿಗೆ ಆಘಾತ ಆಗಿದೆ. ಈ ತುರ್ತು ಪರಿಸ್ಥಿತಿಯಲ್ಲಿ ಹೆಂಗ್ ನಾವು ಸರ್ಕಾರ ಕೆಲಸ ಮಾಡ್ಬೇಕು ಅನ್ನೋದು ಬಹಳ ಮುಖ್ಯ. ನಾವು ಪಾಲಿಸಿಗಳನ್ನ ಹೇಳ್ಕೊಂಡು ಇನ್ನೊಂದು ಹೇಳ್ಕೊಂಡು ಅದು ಕಾಲ ಬೇರೆ, ವಿಧಾನಸಭೆಯಲ್ಲಿ ನೀವು ಚರ್ಚೆ ಮಾಡ್ರಿ, ಬೇಡ ಅನ್ನೋದಿಲ್ಲ. ಆದ್ರೆ ಇಲ್ಲಿ ರೈತನ ಉಳಿಸ್ಬೇಕಾಗಿದೆ. ನಿಮಗೆ ಹೃದಯದಲ್ಲಿ ರೈತನ ಬಗ್ಗೆ ಕಳಕಳಿ ಇತ್ತಂದ್ರೆ ತುರ್ತಾಗಿ ಧಾವಿಸ್ಬೇಕು. ಮಾರುಕಟ್ಟೆ ಬಿದ್ದಾಗ ಗೋಣಿ ಚೀಲ ಹಿಡ್ಕೊಂಡು ಸರ್ಕಾರ ಮಾರುಕಟ್ಟೆಗೆ ಬರ್ಬೇಕು. ಈ ಮಾತು ನಾನು ಹೇಳಿಲ್ಲ. ಹಿಂದೆ ಬೆಲೆ ಕುಸಿದಾಗ ದೇವರಾಜ ಅರಸು ಅವರು ಮುಖ್ಯಮಂತ್ರಿ ಇದ್ರು. ಆವಾಗ ಅವರು ಅಧಿಕಾರಿಗಳು ಕರೆದು ಹೇಳಿದ್ರು, ಇಲ್ಲ ಅವರು ಕಾನೂನು ಏನು ಹೇಳಕತ್ತಾರ ಅಧಿಕಾರಿಗಳು, ರೈತನ ಉಳಿಸ್ಬೇಕಾಯ್ತಿ, ನೀವು ಏನು ಯೋಚನೆ ಮಾಡಕ್ ಹೋಗ್ಬೇಡ್ರಿ, ಮೊದ್ಲ ಮತ್ತೆ ಗೋಣಿ ಚೀಲ ತಗೊಂಡು ಮಾಲ್ ಖರೀದಿ ಮಾಡ್ರಿ, ಆಮೇಲೆ ನೋಡೋಣ ಅಂತ. ಆ ಗೋಣಿ ಚೀಲ ಹಿಡ್ಕೊಂಡು ಮಾರುಕಟ್ಟೆಗೆ ಹೋದಾಗ ರೇಟ್ ತನ್ನಿಂದ ತಾನೇ ಬಂತು. ಹಿಂದೆ ಗೋವಿನ ಚೀಲ ಖರೀದಿ ಆಗಿದೆ, ಇದೇನು ಮೊದಲನೇ ಸತಿ ಅಲ್ಲ. ಹಿಂದೆ ರಾಜ್ಯ ಸರ್ಕಾರನೇ ಖರೀದಿ ಮಾಡಿದೆ, ರಾಜ್ಯ ಸರ್ಕಾರನೇ ಖರೀದಿ ಮಾಡಿದೆ. ಅವಾಗ ಎಲ್ಲೂ ಕೂಡ ತಡ ಮಾಡಲಿಲ್ಲ, ಕೇಂದ್ರಕ್ಕೆ ಬೊಟ್ಟು ಮಾಡಿ ತೋರಿಸ್ಲಿಲ್ಲ. ಈಗೇನಾದ್ರು ಇಂಪೋರ್ಟ್ ಮಾಡ್ಬೇಕಂತ ಇಡೀ ಒಂದು ವರ್ಷ ಇಂಪೋರ್ಟ್ ಮಾಡುವಂತದ್ದು ಅದು. ಅದು ಯಾವಾಗ ಯಾವಾಗ ಉಪಯೋಗ ಯಾವಾಗ ಆಪರೇಟ್ ಮಾಡ್ತಾರಂದ್ರೆ, ಇಲ್ಲಿ ನಾವು ಬೆಳೆದಂತ ಬೆಳೆ ಕೊರತೆ ಆದಾಗ ಆಪರೇಟ್ ಮಾಡ್ತಾರೆ, ಇಲ್ಲಿದ್ರೆ ಆಪರೇಟ್ ಮಾಡೋದಿಲ್ಲ ಅದನ್ನ.